Thank you so much, sir. Sorry for trouble.
ನಿಮ್ಗೆ ಯಾವ್ದಲ್ಲಿ?
Sir, ನೀವು ಸ್ವಲ್ಪ ಬ್ಯಾಕ್. ಬರ್ತಿದ್ದಾರೆ, ಬರ್ತಿದ್ದಾರೆ.
ಜೀವ, ಜೀವ, ಇಲ್ಲಿ ಬಂತು.
ಏನು ಕಿರ್ಚಾಟ?
ಅಲ್ಲ, ಪಟಾಕಿ
ಸರ್ ಬನ್ನಿ.
ಸರ್, ಇನ್ನೂ ಸ್ವಲ್ಪ ಬಾಕಿ. ಸರ್, ಸ್ವಲ್ಪ ಹಿಂದೆ. ಸರ್, ಸ್ವಲ್ಪ ಹಿಂದೆ, ಹಿಂದೆ, ಹಿಂದೆ ಬನ್ನಿ. ಬ್ರೋ, ಬ್ರೋ, ಸ್ವಲ್ಪ ಸ್ವಲ್ಪ ಹಿಂದೆ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಬರ್ತಾರೆ, ಹಿಂದೆ ಬನ್ನಿ. ಅಲ್ಲಿ ಗಂಟ ಬರ್ತಾರೆ, ಅಲ್ಲಿ ಗಂಟ ಬರ್ತಾರೆ, ಹಿಂದೆ ಹೋಗಿ. ಬ್ರೋ, ಆ ಕಡೆ ಹೋಗ್ಬಿಡಿ ಲೈಟು. ಬ್ರೋ, ಆ ಕಡೆ ಹೋಗ್ಬಿಡಿ.
ಅಂತಂದರೆ ಅವ್ರಿಗೆ ಅದನ್ನು ನಾನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂತಂದರೆ ಅಷ್ಟು ಪ್ರೀತಿ ಅವ್ರು ನಮ್ಮ ಮೇಲೆ ತೋರಿಸ್ಬಿಟ್ಟಿದ್ದಾರೆ. ಬಹುಶಃ ಯಾವ ಕಲಾವಿದನಿಗೂ ಆ ರೀತಿಯ ಒಂದು ಪ್ರೀತಿ ಸಿಗದೇ ಇರೋದು ನನಗದು ಸಿಕ್ಕಿದೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ನನ್ನ ಸಂಘರ್ಷದ ದಿನಗಳಲ್ಲಿ ಅವರು ನನ್ನ ಜೊತೆಯಲ್ಲಿ ಯಾವ ರೀತಿಯಲ್ಲಿ ನಿಂತ್ಕೊಂಡ್ರಲ್ಲ ಸರ್, ಇದು ನಾನು ಅದೃಷ್ಟವಂತ, ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಹಾಗಾಗಿ ನನಗೆ ಗೊತ್ತಿದೆ ನಮ್ಮ ಅಭಿಮಾನಿಗಳ ಬಗ್ಗೆ, ಅವರು ಬರ್ತಾರೆ, ಸಿನಿಮಾ ಬರ್ತಾರೆ. ಆಮೇಲೆ ಅದು ಕಿರುತೆರೆ ಆಗಿರಬಹುದು ಅಥವಾ ಬೆಳ್ಳಿತೆರೆ ಆಗಿರಬಹುದು, ಸಿನಿಮಾ ಚೆನ್ನಾಗಿರ್ಬೇಕು, ಕಾಂಟೆಂಟ್ ಚೆನ್ನಾಗಿರ್ಬೇಕು, ಜೊತೆಗೆ ನಮ್ಮ ಪ್ರಯತ್ನ ತುಂಬ ಪ್ರಾಮಾಣಿಕವಾಗಿರ್ಬೇಕು. ಅದು ಶ್ರದ್ಧೆಯಿಂದ ನಾವು ಮಾಡಿದಿದ್ರೆ ಅದು ತೆರೆ ಮೇಲೆ ಕಾಣಿಸುತ್ತೆ, ಅವಾಗ ಜನ ಇಷ್ಟಪಟ್ಟೇ ಪಡ್ತಾರೆ. ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ. ನಾನಷ್ಟೇ ಅಲ್ಲ, ನಮ್ಮ ಇಡೀ ತಂಡ, ನಮ್ಮ ಎಲ್ಲ ಕಲಾವಿದರು, ನಮ್ಮ ನಿರ್ದೇಶಕರು, ನಿರ್ಮಾಪಕರು, ನಮ್ಮ ಎಲ್ಲ ತಾಂತ್ರಿಕ ವರ್ಗದವರು, ನಾವು ತುಂಬ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ. ಹಾಗಾಗಿ ಈ ನಮ್ಮ ಒಂದು ಪ್ರಯತ್ನ ಎಲ್ಲ ತರಹದ ಪ್ರೇಕ್ಷಕರು, ವೀಕ್ಷಕರು ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್. ನಮ್ಮ ಸಿನಿಮಾ ಕರ್ಸುತ್ತೆ ಸರ್, ಹೋಪ್ಫುಲಿ, ಫಿಂಗರ್ಸ್ ಕ್ರಾಸ್ಡ್. ಹಾ.
ಅವರು ಅಮೃತ ವರ್ಷದಲ್ಲಿ ಹೇಳ್ತಾರೆ, ಅಮೃತ ವರ್ಷದಲ್ಲಿ ಒಂದೊಂದು ಕ್ಯಾರೆಟ್ ಪೀಸ್ ಅದೇ ಸೈಜ್ ಇರ್ಬೇಕು ಅಂತ ಇಟ್ಟು ಇಟ್ಟು ಕಟ್ ಮಾಡ್ತಾರಲ್ಲ, ಅದರ ಬಗ್ಗೆ ವಾಸು ಹೇಳ್ತಾರೆ, ಆ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾರೆ.
ಆದ್ರೆ ಅವರ ಆಕ್ಷನ್ ಕಟ್ ನನಗೆ ಗೊತ್ತು ಅವರು.
ತರಕಾರಿ ಕಟ್ ಬಗ್ಗೆ ಗೊತ್ತಿಲ್ಲ, ಆಕ್ಷನ್ ಕಟ್ ಬಗ್ಗೆ ಗೊತ್ತಂತ ಹೇಳ್ತಾರೆ.
ಆಕ್ಷನ್ ಕಟ್ ಗೊತ್ತು ನನಗೆ.
ಓಕೆ ಪಾ, thank you.